ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ಜೀವನವೆಂದರೆ ಏನು? ಅದಕ್ಕೆ ಆಧಾರವಾಗಿ ಆದಿಕಾಂಡ ಎರಡನೇ ಅಧ್ಯಾಯ ಏಳನೆಯ ವಚನ. ಹೀಗಿರಲು ಯೆಹೋವ ದೇವರು ನೆಲದ ಮಣ್ಣಿನಿಂದ ಮನುಷ್ಯನನ್ನು ರೂಪಿಸಿ ಅವನ ಮೂಗಿನಲ್ಲಿ ಜೀವಶ್ವಾಸವನ್ನು ಊದಿದನು. ಆಗ ಮನುಷ್ಯನು ಬದುಕುವ ಪ್ರಾಣಿಯಾದನು. ಒಮ್ಮೆ ಕಾಡಿನಲ್ಲಿ ಪ್ರಾಣಿಗಳು ಮತ್ತು ಪಕ್ಷಿಗಳು ಸೇರಿ ಸಭೆ ನಡೆಸಿದವು. ಅವರ ಚರ್ಚೆಯ ವಿಷಯವೇನೆಂದರೆ ಜೀವನವೆಂದರೆ ಏನು? ಕೋಗಿಲೆ ಹೇಳ್ತು ಜೀವನವೆಂದರೆ ಹಾಡುವುದು. ನವಿಲು ಹೇಳ್ತು ಜೀವನವೆಂದರೆ ನೃತ್ಯ ಮಾಡೋದು. ಜಿಂಕೆ ಹೇಳ್ತು ಜೀವನವೆಂದರೆ ಓಡೋದು. ಜೇನುನೊಣ ಹೇಳ್ತು ಜೀವನವೆಂದರೆ ಹುಡುಕುವುದು. ಕಾಗೆ ಹೇಳ್ತು ಜೀವನವೆಂದರೆ ಕಸದುಕೊಳ್ಳೋದು. ಇರುವೆ ಹೇಳ್ತು ಜೀವನವೆಂದರೆ ಸಂಗ್ರಹಿಸುವುದು. ನರಿ ಹೇಳ್ತು ಜೀವನವೆಂದರೆ ಮೋಸ ಮಾಡುವುದು. ನೋಡ್ರಿ, ಈ ಜೀವನದ ಕುರಿತು ಅನೇಕರು ಅನೇಕ ವಿಷಯವನ್ನು ಹೇಳ್ತಾರೆ. ಕೆಲವರು ಹೇಳ್ತಾರೆ ಜೀವನ ಅಂದರೆ ಅದು ಒಂದು ಸಮುದ್ರವಿದ್ದಂತೆ, ಅದನ್ನು ಈಜುವುದು ಬಹಳ ಕಷ್ಟ, ಈಚೆ ದಡದಿಂದ ಆಚೆ ದಡ ಸೇರಬೇಕು, ಅದುವೇ ಜೀವನ ಅಂತ ಹೇಳ್ತಾರೆ. ಇನ್ನು ಕೆಲವರು ಹೇಳ್ತಾರೆ ಜೀವನದಲ್ಲಿ ಜೀವಿಸುವುದು ಮುಖ್ಯವಲ್ಲ, ಯಾವ ರೀತಿ ಜೀವಿಸ್ತೇವೆ ಅನ್ನುವುದೇ ಮುಖ್ಯ ಎಂಬುದಾಗಿ ಹೇಳ್ತಾರೆ. ಹೀಗೆ ಪ್ರತಿಯೊಬ್ಬರು ತಮ್ಮದೇ ಅಭಿಪ್ರಾಯಗಳನ್ನು ಹೇಳ್ತಾರೆ. ಆದರೆ ಓದಿಕೊಂಡ ವಾಕ್ಯ ಭಾಗದಲ್ಲಿ ನಾವು ನೋಡ್ತೇವೆ, ಜೀವನವಂದರೆ ದೇವರಿಂದ ಬಂದ ಉಸಿರು. ದೇವರು ತನ್ನ ಜೀವ ಶ್ವಾಸವನ್ನು ನಮಗೆ ಊದಿದ್ದಾರಂತೆ. ಆಗ ಮನುಷ್ಯನು ಬದುಕುವ ಪ್ರಾಣಿಯಾದಂತೆ. ಜೀವನವೆಂದರೆ ದೇವರಿಂದ ಬಂದಂಥ ಉಸಿರು. ಜೀವನ ನಮ್ಮ ಕೈಯಲ್ಲಿಲ್ರಿ, ಜೀವನ ಸೃಷ್ಟಿಕರ್ತನ ಕೈಯಲ್ಲಿದೆ. ಇನ್ನೊಂದು ಸಾರಿ ಹೇಳ್ತಾನೆ, ಜೀವನ ನಮ್ಮ ಕೈಯಲ್ಲಿಲ್ಲ, ಜೀವನ ಸೃಷ್ಟಿಕರ್ತನ ಕೈಯಲ್ಲಿದೆ. ಯೇಸುವಿನೊಂದಿಗೆ ನಮ್ಮ ನೂತನ ಜೀವನ ಆರಂಭಿಸುವುದೇ ನಿಜವಾದ ಜೀವನ. ನಮಗಾಗಿ ನಾವು ಜೀವಿಸುವುದಕ್ಕಿಂತ ನಮಗಾಗಿ ಜೀವ ಕೊಟ್ಟ ದೇವರಿಗಾಗಿ ಜೀವಿಸುವುದೇ ಜೀವನ. ದೇವರು ಕೊಟ್ಟ ಈ ಜೀವನವನ್ನು ಹಾಳು ಮಾಡಿಕೊಳ್ಳಬೇಡ್ರಿ. ಯೇಸುಸ್ವಾಮಿ ಹೇಳಿದರು, ನಾನೇ ಮಾರ್ಗವು ಸತ್ಯವು ಜೀವವೂ ಆಗಿದ್ದೇನೆ. ನಿಜವಾದ ಜೀವನ ಅಂದರೆ ಕ್ರಿಸ್ತನಲ್ಲಿ ಇರುವಂಥ ಜೀವನ. ಜೀವನ ಕೇವಲ ಏನೋ ಜೀವಿಸ್ತೇವೆ, ಕೆಲಸ ಮಾಡಿದೆವು, ಓದಿದ್ದೇನೆ, ನನ್ನ ಜೀವನ ಹೋಗ್ತಾ ಇದೆ, ನೋ ನೋ ನೋ. ನಿಜವಾದ ಜೀವನ ದೇವರೊಟ್ಟಿಗಿರುವಂಥ ಸಂಬಂಧ.
ದೇವರೊಟ್ಟಿಗೆ ನಡೆಯುವಂಥ ಒಂದು ಪ್ರಯಾಣ. ಅನೇಕ ಜನರು ತಮ್ಮ ಜೀವನದ ಅರ್ಥವನ್ನು ತಿಳಿಯದೆ ಬದುಕುತ್ತಿದ್ದಾರೆ. ನಾನು ಯಾಕೆ ಹುಟ್ಟಿದ್ದೇನೆ, ಜನಿಸಿದ್ದೇನೆ, ನನ್ನ ಉದ್ದೇಶವೇನು ಎಂಬುದಾಗೇ ಕೆಲವರಿಗೆ ಗೊತ್ತಿಲ್ಲ. ಊಟ ಮಾಡು, ಮಲಗು, ಕೆಲಸ ಮಾಡು, ಇಷ್ಟ ಬಂದ ಹಾಗೆ ಜೀವಿಸು. ನೋ ನೋ, ಈ ಲೋಕದಲ್ಲಿ ನೀನು ಜೀವಂತವಾಗಿ ನೀ ಜೀವಿಸ್ತಿರುವುದಾದರೆ ನಿನ್ನ ಕುರಿತು ದೇವರಿಗೊಂದು ಆಲೋಚನೆ ಇದೆ, ಒಂದು ಪ್ಲ್ಯಾನ್ ಇದೆ, ಒಂದು ಪದ್ಧತಿ ಇದೆ. ಆ ಜೀವನದ ಅರ್ಥವನ್ನು ತಿಳ್ಕೊಂಡು ಆ ಸೃಷ್ಟಿಕರ್ತನ ಯಾವುದಕ್ಕೋಸ್ಕರ ನಮ್ಮನ್ನು ಸೃಷ್ಟಿ ಮಾಡಿದ್ದಾನೆಂಬುದಾಗಿ ತಿಳ್ಕೊಂಡು ಜೀವಿಸುವುದೇ ನಿಜವಾದ ಜೀವನ. ಅಂದರೆ ನಮ್ಮನ್ನು ಸೃಷ್ಟಿಸಿದ ದೇವರನ್ನು ತಿಳಿದುಕೊಳ್ಳಬೇಕು. ಆವಾಗಲೇ ನಮ್ಮ ಜೀವನದಲ್ಲಿ ಒಂದು ಹೊಸ ಜೀವನ ಆರಂಭವಾಗ್ತದೆ. ಆ ಜೀವನವನ್ನು ಕೊಡುವುದಕ್ಕೆ ಯೇಸು ಸ್ವಾಮಿ ಈ ಲೋಕಕ್ಕೆ ಬಂದರು. ಸಮೃದ್ಧಿಯನ್ನು ಕೊಡಲಿಕ್ಕೆ, ಜೀವವನ್ನು ಕೊಡಲಿಕ್ಕೆ ಅವರು ತಮ್ಮ ಜೀವನವನ್ನು ಕೊಟ್ಟು ನಮಗೆ ಜೀವನ ಹೇಗೆ ಜೀವಿಸಬೇಕೆಂಬುದಾಗಿ ಕಲಿಸಿಕೊಟ್ಟಿದ್ದಾರೆ. ಒಂದು ದಿನದೊಳಗೆ ಏನಾಗುತ್ತೆ, ನಾಳೆ ಏನಾಗುತ್ತೆ ನಮಗೆ ಗೊತ್ತಿಲ್ಲ. ಆದರೆ ದೇವರು ಕೊಟ್ಟಿರುವ ಈ ಜೀವನವನ್ನು ದೇವರ ಮಹಿಮೆಗೋಸ್ಕರವಾಗಿ ಜೀವಿಸೋಣ. ಈ ಲೋಕದಲ್ಲಿ ಪಾಪಮಯವಾದ ಜೀವಿತವನ್ನು ಬಿಟ್ಟು ಒಂದು ಪರಿಶುದ್ಧವಾದ ಜೀವಿತವನ್ನು ಜೀವಿಸಿ ದೇವರಿಗೆ ಮೆಚ್ಚುಗೆಯಾದ ಜೀವಿತವನ್ನು ಜೀವಿಸಲಿಕ್ಕೆ ದೇವರು ನಮಗೆ ಕೃಪೆಯನ್ನು ಅನುಗ್ರಹಿಸಲಿ. ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಈ ದಿನ ನಮ್ಮ ಜೊತೆ ಮಾತಾಡಿದ್ದೀರ ಸ್ವಾಮಿ. ಅನೇಕ ಸಾರಿ ನಮ್ಮ ಜೀವನದ ಅರ್ಥ ಗೊತ್ತಿಲ್ಲದ ಹಾಗೆ ಅಲ್ಲಿ ಇಲ್ಲಿ ಅಲೆಯುತ್ತಿದ್ದೇವೆ, ಓಡಾಡುತ್ತಿದ್ದೇವೆ, ನೆಮ್ಮದಿ, ಶಾಂತಿ, ಸಮಾಧಾನ ಇಲ್ಲದೆ ಜೀವಿಸ್ತಾ ಇದ್ದೇವೆ. ಈ ದಿವಸ ನಮ್ಮೊಟ್ಟಿಗೆ ಮಾತನಾಡಿದ್ದೀರ. ಆ ಜೀವನದ ಅರ್ಥವನ್ನು ತಿಳ್ಕೊಂಡು ಜೀವನ ಕೊಡುವ ದೇವರನ್ನು ಅಂಗೀಕರಿಸಿಕೊಂಡು ನಿಮಗಾಗಿ ಬಾಳುವುದಕ್ಕೆ ಸಹಾಯ ಮಾಡಿರಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಹಾಗಾದರೆ ನಿಜವಾದ ಜೀವನ ಕೊಡುವ ಯೇಸುವನ್ನು ಅಂಗೀಕರಿಸೋಣ. ದೇವರು ಯಾಕೆ ನಮ್ಮನ್ನು ಈ ಲೋಕದಲ್ಲಿ ಇಟ್ಟಿದ್ದಾರೆ ಎಂಬುದಾಗಿ ತಿಳ್ಕೊಂಡು ದೇವರ ಮಹಿಮೆಗೋಸ್ಕರ ನಿಮ್ಮ ಜೀವನವನ್ನು ಉಪಯೋಗಿಸಿಕೊಳ್ಳ್ರಿ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡ್ತಾರೆ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಭೇಟಿಯಾಗ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ.
ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.